ಎದ್ನಿ ಹಿಂಗೆ ಕಾಣತಿತ್ತು ನೋಡ್ರಿ ಇವು ತೋಟದಾಗ. ಹಾಗೆ ಹಣಕಾಸು ಮಾಡಕ್ಕೆ ಈ ಕಡೆ ಬಂದೆ. ಮಾಮಾರ್ ಫೋನ್ ಹಚ್ಚಿ ಮಕಣಾಪುರ ಹೋಗೋಣ ತಂದಿದ್ರು ನಿನ್ನೆ. ಹೆಣಕಾಸು ಮಾಡಕ್ಕೆ ಹೊಂಟೀವಿ ರೀ, ಎಂಟ್ರಿ ಕೊಟ್ಟಿವಿ. ಬರಾಬರ್ ಹೆಣಕಾಸು ಮಾಡಕ್ಕೆ ಚಾಲೂ ಮಾಡಿದ್ವು. ಪಟ್ನೆ ರೆಡಿಯಾಗಿ ನಿಂದ್ರಂದಿರು ಮಾಮಾರು. ಬರಾಬರ್ ಹೆಣಕಾಸು ಮಾಡಿ ರೆಡಿಯಾಗಿ ನಿಂತೀವಿ ರೀ. ಮಾಮಾರು ಬಂದ್ರು. ಮಾಮಾರ ಗಾಡಿ ಮ್ಯಾಗ ಕೂತ ಬಿಟ್ಟು ನೋಡ್ರಿ ಶೌನಂಗೆ. ಈ ಕಡೆ ಮಳಿ ಕಮ್ಮ ನಾವು ಮಾಮ ಏನ ಹೆಚ್ಚ ನಾವು ಹಾಗೆ ವಾದ ಕೂತ್ ಬಿಟ್ಟಿವಿ ರೀ ಗಾಡಿ. ಕೆಟ್ಟ ಗಜ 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 ಗಾಡಿ ಮಾಡತ್ತತ್ರಿ, ಕೆಟ್ಟ ರೋಡ್ ಹಲ್ಕಾಯ್ತು. ಅಂತೂ ಇಂತೂ ಗುಡ್ಡ ಸನಕ್ಕೆ ಬಂದ್ವಿ ರೀ. ಆ ಮುಸಿದ್ದಾಗ ಬುತ್ತಾಸಿದ ಕಾಲು ಬಿದ್ದ ಬಿಟ್ಟಿವ್ರಿ ಶೌನಾಗ ಮತ್ತೆ ಗಾಡಿ. ಮಳೆ ರೀ ಭಾಳ ಕಂಡಾಪುಟ್ಟಿ ಆಗೈತಿ ಈ ಕಡೆ. ಎಲ್ಲಿ ಬೇಕಾ ನೀರು ನಿಂತು ಬಿಟ್ಟಿದ್ರಿ. ನಮ್ಮ ಕಡೆನೇ ಮಳೆ ಆಗಿಲ್ಲಪ್ಪ ಅಂತ ಹೇಳಿ ಅನ್ಕೋತ ಹೊಂಟಿವ್ರಿ ಹಂಗೆ. ಸಿದ್ದಾಪುರ ರೋಡ್ನು ಭಾಳ ಕೆಟ್ಟಿತ್ತು ರೀ. ಹಂಗೆ ಗಜ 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 ಮಾಡ್ಕೊತ ಬಿಟ್ಟಿವ್ರಿ ಗಾಡಿ ಹಂಗೆ. ಸಿದ್ದಾಪುರ್ಗೆ ಎಂಟರ್ ಆದಿವ್ರಿ ಹಂಗೆ. ಹಂಗೆ ಬಿಟ್ಟೇವು ನೋಡ್ರಿ ಶವತ್ತು ಮಕಣಾಪುರ ಹಾದಿ ಹಿಡ್ದು. ಮಕಣಾಪುರ ರೋಡ್ ಭಾರಿ ಐತ್ರಿ. ರೋಡ್ ಇದ್ರೆ ಹಿಂಗಿರ್ಬೇಕಲ್ಲ ನಮ್ಮ ಮಾಮ. ಕರ್ಮಿಗೆ ಅಡ್ಮುಟ್ಟು ಅನ್ಮುಟ್ಟು ಕರ್ಮಿಗಿತ್ತು ರೀ. ಕಬ್ಬು ಗಿಬ್ಬೆಲ್ಲ ಭಾರಿ ಮಸ್ತ್ ಬಂದಿತ್ತು. ಹಂಗೆ ನೋಡ್ಕೊತ ಬಿಟ್ಟೇವು ನೋಡ್ರಿ. ಈ ಕಡೆ ಮಳೆ ಭಾಳ ಅನ್ವಾತಾಗಿಬಿಟ್ಟಿದೆ, ಎಲ್ಲಿ ಬೇಕಾ ನೀರು ಎದ್ದು ಬಿಟ್ಟಿದ್ದು. ಮಾಮ ನಾವು ನೀರು ಏಟ್ ಅಡ್ಮುಟ್ಟಿದ್ದಾವ ತಂದ ಹಾಗೆ ನೋಡ್ಕೊತ ಹೊಂಟೀವಿ ರೀ. ಸಿದ್ದಾಪುರ ಚೆಕ್ ಡ್ಯಾಮ್ ತುಂಬ ಹರಿಲಾತೈತೆ ರೀ. ಬಿಟ್ಟಿವಿ ನೋಡ್ರಿ ಗಾಡಿ ಹಾಗೆ ಮುಂದೆ. ಇಲ್ಲಿ ನೀರು ಎದ್ದು ಬಿಟ್ಟಿದ್ರಿ, ಬಾಯಾಗೆಲ್ಲ ಮ್ಯಾಗ ಕೂತ್ ನೀರು ಕುಡಿಯಂಗಿದ್ದು ರೀ. ಹಾಗೆ ಬಿಟ್ಟು ನೋಡ್ರಿ ತಾಂಡೆ ಕಡೆ, ಮಕಣಾಪುರ ತಾಂಡೆ ಕಡೆ. ತಾಂಡೆಗೆ ಎಂಟ್ರಿ ಆದಿವಿ ರೀ.
ಭಾರಿ ಮಸ್ತ್ ಕಾಣತೈತ್ರಿ ಕೇಸರಿ ಕಲರ್ ಮನಿ. ಹಂಗೆ ನೋಡ್ಕೊತ ಬಿಟ್ಟಿವಿ ನೋಡ್ರಿ. ಮಕಣಾಪುರ ರೋಡ್ ಇದ್ ಬಿಟ್ಟು ನೋಡ್ರಿ ಗಾಡಿ ಮತ್ತೆ ಸಣ್ಣ ದ್ರಾಕ್ಷಿ ದಂಡಿ ಮಾತ್ರ ಕೆನಲ್ ಬಂದಿತ್ತು. ಈಗ ಹೆಂಗೆ ಎಣ್ಣೆ ಹೊಡಿತೀರ ಗೊತ್ತಿಲ್ಲ, ಹಂಗೆ ಮಾತಾಡ್ಕೋತ ಬಿಟ್ಟು ನೋಡ್ರಿ ಕೆಮ್ಮನಂಗೆ. ಹಿಂಗಿರ್ಬೇಕು ರೋಡ್ ದಂಡಿ ಗಿಡ. ಮಕಣಾಪುರ ಕೆರೆಗೆ ಬೇಸಿ ನೀರು ಬಂದಿದ್ರೆ ಹಂಗೆ ನೋಡ್ಕೋತ ಬಿಟ್ಟೇವಿ ನೋಡ್ರಿ. ಅಂತೂ ಇಂತೂ ಮಕಣಾಪುರ ಊರು ಸನಿಯಾಗ ಬಂದೆವು. ಊರಾಗ ಎಂಟಿ ಕೊಟ್ಟಿವ್ರಿ. ಎಲ್ಲಿ ಬೇಕಾ ಬರೀ ಗುಂಡಿನೇ ಭಾಳ ಇದ್ದು ರೀ. ದೇವ್ರ ಗುಡಿಗೆ ಹೊಂಟೀವ್ರಿ. ಎಂಟ್ರಿ ಕೊಟ್ಟೆವು ಗುಡಿಯಾಗ, ಸೋಮಲಿಂಗನ ಗುಡಿಯಾಗ. ಪಾದಗಟ್ಟಿ ಕಾಲು ಬಿದ್ದು ಹೊಂಟೀವ್ರಿ ದರ್ಶನಕ್ಕೆ ಹೇಳಿ.
ಹೇಳೆ ಬಾನ್ ಹಿಡಿ.
ಮಕಣಾಪುರ ಸೋಮಲಿಂಗನ ಗುಡಿ ಹಿಂಗೈತಿ ನೋಡ್ರಿ, ದೇವ್ರ ಮುಖ ಹೆಂಗೈತಿ. ಕಾಲು ಬಿದ್ದು ಬಂಡ್ರ ಹಚ್ಕೊಂಡ ಸುತ್ತಕ ಚಲೋ ಮಾಡಿದ್ವಿ ರೀ. ಕಾಯಿ ಹೊಡ್ಕೊಂಡು ಮತ್ತು ಬುತ್ತಾಸಿನ ಗುಡಿಗೆ ಹೊಂಟೀವ್ರಿ ಹಂಗೆ ಸಣ್ಣಗೆ. ಬುತ್ತಾಸಿದ್ದಗಟ್ಟು ಕಾಲು ಬಿದ್ದೀವ್ರಿ. ಬಿಟ್ಟು ನೋಡ್ರಿ ಗಾಡಿ ಮತ್ತೆ ಹೊಳ್ಳಿಸಿ ಗುಡ್ಡದ ಕಡೆ, ಮಮ್ಮೆಟ್ ಗುಡ್ಡದ ಕಡೆ. ದರ್ಶನ ಹತ್ರ ಮಸ್ತ್ ಐತ್ರಿ. ಬಂದೇವು ನೋಡ್ರಿ ಸಣ್ಣಗೆ ಹೆಂಗೆ. ಮಾಮನೆ ಗಾಡಿ ಹೊಡಿಯತ್ತಿದ್ರಿ. ಬಂದೇವು ನೋಡ್ರಿ ಅಂತೂ ಇಂತೂ ಗುಡ್ಡದ ಸನಿಯಕ್ಕೆ ಹೊಂಟೀವಿ ನೋಡ್ರಿ ಮಮ್ಮೆಟ್ ಗುಡ್ಡದ ಅಂತ್ಯಕ್ಕೆ. ಹೋಗಿ ದರಿಬಾಗಿಲು ದಾಟಿ ಹೋದೆವು ರೀ.
ಕಾಲು ಬಿದ್ದಿರಿ, ಬಿದ್ದು ಕಿಸಿಂದ್ರ ಎಲ್ಲ ಮೈ ಕಡೆ ಹೊಂಟಿವಿ ನೋಡ್ರಿ ಹಂಗೆ ಸಣ್ಣಗೆ. ಎಲ್ಲ ಮೈ ಕಾಯಿ ಬಿದ್ದು ಕಾಯಿ ಹೊಡ್ಕೊಂಡು ಮತ್ತೆ ಬಂದ್ವಿ ನೋಡ್ರಿ ಶೌನ. ಮತ್ತೆ ಸಿದ್ಧರತ್ನ ಮದಗೊಂಡೇಶ್ವರ ಮಠಕ್ಕೆ ಎಂಟ್ರಿ ಕೊಟ್ಟಿವ್ರಿ, ಮದಗೊಂಡ ಮಹಾರಾಜ ಮಠಕ್ಕೆ.
ಏನೋ ಆರಾಮಿಲ್ಲ ಅಂತ ನಮ್ಮ ಯಜಮಾನ್ರು ಹೇಳ್ತಿದ್ರು, ಆರಾಮ ಆಗ್ಯದಿಲ್ಲ? ನಮ್ದ್ಯಾಕ್ ಕೇಳ್ತೆ ಹುಡುಗಿ, ದಮ್ ಅಂತ ಗಾಡಿ ಅದ ಹಳಿದಾಗೈತಿ, ನಿಂದೈತಿ ನವೀನಿ ಪರಾಡ್ತಿ ಪರಾಡ್ತಿ.
ಕಾಕಾ ಬಾರಿ ಬಾರಿ ಮಿಮಿಕ್ರಿ ಮಾಡತ್ತಿದ್ರಿ. ಒಂದು ಅರ್ಧ ತಾಸು ನೋಡ್ಕೋತ ನಿಂತೀವ್ರಿ.
ಹೋಗ್ರಿ, ಹಣ್ಣಲ್ಲಿ ಉದುರೋ ಸಮಯದಲ್ಲಿ ಹಸಿರಲ್ಲಿ ನಗ್ತಿತ್ತಂತೆ. ಒಂದಿನ ಎಲ್ಲಾರ್ಗಿ ಇದ್ದೇ ಇರ್ತೈತಲ್ರಿ.
ಏನಪ್ಪಾ ಮೀಟಿಂಗ್ ಮನ್ಗಣ ಕೂಡಕ್ಕೆ ಏನೇನು ಸಮಾಚಾರ?
ಮಂದಿರು ಭಾಳ ದನ ಕೂಡಿತ್ರಿ,
ಬಾರೋ ಸಿದ್ದಣ್ಣ, ಈ ಕಡೆ ಏನ್ ನಡ್ದದೆ?
ಕುರ್ಚಿಗಳೆಲ್ಲ ಫುಲ್ ಆಗಿದ್ರಿ.
ಏ ಮಾರಾಯ, ಜಾತ್ರೆ ನೀರ್ ಮೋಟ್ರ್ ಬಂದ್ ಬಿದ್ದೈತಿ, ಲೈಮನ್ ಕರ್ಕೊಂಡ್.
ಬಿಟ್ಟು ನೋಡ್ರಿ ಗಾಡಿ ಮತ್ತೆ ಎಲ್ಲ ನೋಡ್ಕೊಂಡು ಮನೆ ಕಡೆಗೆ. ಮನೆಗೆ ಬಂದು ಮಾಮಾರು ನಮ್ಮ ರೋಡ್ ಅಂತ ಕಳಿಸಿದ್ರೆ ಹಂಗೆ ನಮ್ಮ ಮೋಟ್ರ್ ಗೀಟ್ರ್ ಚಾಲು ಮಾಡ್ಕೊತ ಬಂದೆ. ರಾಕ್ಯಾರ ತರಕ್ಕೆ ಹೋಗಿ ತರ್ಬೇಕಾಗಿತ್ತು ರೀ, ಮೊನ್ನೆ ಊರಿಗೆ ಹೋಗಿದ್ದವ. ಎಲ್ಲ ಮೋಟ್ರ್ ಗೀಟ್ರ್ ಚಾಲು ಮಾಡ್ಕೊಂಡು ಟ್ಯಾಕ್ಟರ್ ತೊಗೊಂಡು ನಾ ಹೊಂಟೀನಿ ರೀ ಬಿಜಾಪುರಕ್ಕೆ. ಹಾಗೆ ಬಿಟ್ಟಿನಿ ರೀ ಗಾಡಿ. ಸೀದಾ ಬಂದ್ರಿ, ರಾಕ್ಯಾನ ಕುಂಡ್ಸ್ಕೊಂಡು ಮತ್ತೆ ಹೊಳ್ಳಿ ಬಂದು ನೋಡ್ರಿ. ಭಾಳ ರಾಕ್ಯಾ ಒದರಾತಿದ್ರಿ. ಆಮ್ಯಾಗ ಮುಂದೆ ಬಂದಂಗೆ ಗಪ್ಪದ ತಂದು ಬಿಟ್ಟು ನೋಡ್ರಿ ಮನ್ಯಾಗ. ಆಮ್ಯಾಗ ಗಾಡಿ ಪೂಜೆ ಮಾಡೋದಿತ್ತು, ಗಾಡಿ ಗಿಡಿ ಪೂಜೆ ಗೀಜೆ ಮಾಡಿ ಹಿಂಗೆ ಕಾಣ್ತಾವ ನೋಡ್ರಿ ನಮ್ಮ ಗಾಡಿ. ಹೊಸ ಹೊಸ ವ್ಲಾಗ್ ಹಾಕ್ತಿರ್ತೀವಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.